ಅಧ್ಯಕ್ಷರಾದಂತ ನಾನು ಸೂಕ್ಷ್ಮವಾಗಿ ಗಮನಿಸಿದ್ದೇನೆ ಇವತ್ತಿನ ದಿನ. ಅವರು ಎಷ್ಟು ಕಾರ್ಯಕೃತವಾಗಿ ಮಾಡಿದ್ರೆ ಅಂತ ನಾನು ಒಳ್ಳೆ ಅದ್ಭುತವಾದಂತ ಪ್ರತಿಭಾ ಪುರಸ್ಕಾರ ಮಾಡಿದ್ದಾರೆ.
ಓಕೆ, ಈಗ ನೆಕ್ಸ್ಟ್ ನೀವೇ ಹೇಳ್ಬೇಕು.
ಡಾಕ್ಟರ್ ರಾಜ್ಕುಮಾರ್.
ಎಲ್ಲ ಗೊತ್ತಿದ್ದಾರೆ. ತುಂಬಾ ಖುಷಿ ಆಗ್ತಿದೆ ಕಣಪ್ಪ. ನನ್ ಮಗ ಗೊತ್ತಲ್ಲ, ನನ್ ಮಗ ಡಾಕ್ಟರ್ ಪುನೀತ್ ರಾಜ್ಕುಮಾರ್. ಏನ್ ಈ ಅಭಿಮಾನ, ಈ ಚಪ್ಪಾಳಿ ಎಲ್ಲ, ಎಲ್ಲ ನೀವು ಕೊಟ್ಟಿರೋ ಭಿಕ್ಷೆಗಳಪ್ಪ. ಓಕೆ, ಹಿಗ್ಗುಂಟೆ ನೋಡಿದ್ರ? ಓಕೆ. ಆ ವಿಸ್ಮಯಕಾರಿ ಈ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಅಂತದಾದ್ರೂ ನಡೆದಿತ್ತೇನು? ಆ ವಿಸ್ಮಯ ಘಟನೆ ಏನಾಗಿತ್ತು ನೋಡೋಣ ಒಂದು ಚಿಕ್ಕ ಬ್ರೇಕ್ ನಂತರ. ಇನ್ನೊಂದು ನೆನ್ಪು ಬರ್ತಾ ಇಲ್ಲ, ಸಾಕಷ್ಟಿದೆ, ಸ್ವಲ್ಪ ಎಷ್ಟಾಯ್ತು ಅಷ್ಟು ಮಾಡ್ತೀನಿ. ರವಿ ಬೆಳಗೆರೆ. ಓಕೆ. ಪ್ರಿಯ ಸ್ನೇಹಿತರೆ, ಬರವಣಿಗೆ is my first love.
Wow.
ತಟ್ಟಂತೆ ಒಂದು ಹುಡುಗಿ ವಾಯ್ಸ್ ಹೋಗ್ತಾಳೆ, ಸರ್ ಎದೆಯಲ್ಲಿ ಡವ ಡವ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲೇ ಸ್ಟಾರ್ಟ್ ಆಗೋದು. ಯೆಲ್ಲೋ ಕಲರ್ ಅಲ್ಲಿ ಹುಡುಗಿ ಚೂಡಿದಾರ್ ಮೇಲೆ ಹೋಗ್ತಾಳೆ, ಆಗ ಎದೆಯಲ್ಲಿ ಡಬ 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 ಹೊಡೆಯಕ್ಕೆ ಸ್ಟಾರ್ಟ್ ಮಾಡುತ್ತೆ ಫ್ರೆಂಡ್ಸ್. ಓಕೆ ವಿದ್ಯಾರ್ಥಿಗಳೇ, ತುಂಬಾ ಖುಷಿ ಆಗ್ತದೆ. ಟೈಮ್ ಇದೆ, ಅದು ಸಾರಿ, ಟೈಮ್ ಕಡಿಮೆ ಇದೆ.
ಧನ್ಯವಾದಗಳು ನಮ್ಮ ಮಹೇಶ್ ಸರ್ಗೆ.
Thank you.